Tv13 Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಸಿಸಿಟಿವಿ ಅಳವಡಿಕೆ, ಪಿಎಸ್ಐ ಶಶಿಕುಮಾರ್ ಬಗ್ಗೆ ಸಾರ್ವಜನಿಕರ ಶ್ಲಾಘನೆ. ಚಿಕ್ಕಮಗಳೂರಿನಿಂದ ತಿರುಪತಿಗೆ ಹೊಸ ರೈಲು, ವಿ. ಸೋಮಣ್ಣರಿಂದ ಹಸಿರು ನಿಶಾನೆ. ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ದಿನಾಂಕ ಪ್ರಕಟ.
ತರೀಕೆರೆ ಲಿಂಗದಹಳ್ಳಿ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ ಬರುವ ತರೀಕೆರೆ ಪಟ್ಟಣ ಸಮೀಪವಿರುವ ಸುಣ್ಣದಹಳ್ಳಿ ಗ್ರಾಮದಲ್ಲಿ ಇಲಾಖೆ ಹಾಗೂ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಸಹಕಾರದೊಂದಿಗೆ ಸಿಸಿ ಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿ ಪಿಎಸ್ಐ ಶಶಿಕುಮಾರ್ ಮಾತನಾಡುತ್ತಾ, ಅಪರಾಧಗಳನ್ನು ತಡೆಯಲು ಗ್ರಾಮಗಳಲ್ಲಿನ ಸಾರ್ವಜನಿಕ ಪ್ರದೇಶಗಳಲ್ಲಿ ಸುರಕ್ಷತೆ ಕಾಪಾಡುವ ನಿಟ್ಟಿನಲ್ಲಿ ಸಿಸಿ ಟಿವಿ ಕ್ಯಾಮೆರಾಗಳು ಪ್ರಾಮುಖ್ಯತೆ ಹೊಂದಿದ್ದು, ಗ್ರಾಮ ಪಂಚಾಯಿತಿ ಸಾರ್ವಜನಿಕರು ಸಹಕಾರ ನೀಡಿದಲ್ಲಿ ನಮ್ಮ ಠಾಣಾ ಸರಹದ್ದಿನ ಎಲ್ಲ ಹಳ್ಳಿಗಳಿಗೂ ಸಿಸಿ ಟಿವಿ ಅಳವಡಿಕೆ ಮಾಡುವುದರ ಮುಖಾಂತರ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ ಸಾರ್ವಜನಿಕರು ನೆಮ್ಮದಿ ಜೀವನ ನಡೆಸಲು ಸಹಾಯವಾಗುತ್ತದೆ. ಪೊಲೀಸ್ ಇಲಾಖೆ ಜನಸ್ನೇಹಿಯಾಗಿದ್ದು, ಸಾರ್ವಜನಿಕರು ಮುಕ್ತವಾಗಿ ತಮ್ಮ ಯಾವುದೇ ಸಮಸ್ಯೆಯನ್ನು ನಿರ್ಭೀತಿಯಿಂದ ಬಂದು ನನ್ನಲ್ಲಿ ಹಾಗೂ ನಮ್ಮ ಸಿಬ್ಬಂದಿಗಳಲ್ಲಿ ಹಂಚಿಕೊಂಡರೆ ಖಂಡಿತವಾಗಿ ಆ ವಿಚಾರಗಳನ್ನು ಪರಿಗಣಿಸಿ ನ್ಯಾಯ ಒದಗಿಸುವುದಾಗಿ ತಿಳಿಸಿದರು. ಪೊಲೀಸ್ ಎಂಬ ಭಯವನ್ನು ಬಿಟ್ಟು ಪೊಲೀಸರು ಸಹ ಸಹೋದರರಂತೆ ಸಾರ್ವಜನಿಕರು ಭಾವಿಸಿದ್ದ ಪಕ್ಷದಲ್ಲಿ ಹಾಗೂ ಅನ್ಯಾಯ ಅಕ್ರಮ ಚಟುವಟಿಕೆಗಳು ಕಂಡುಬಂದಲ್ಲಿ ನಮಗೆ ತಿಳಿಸುವುದರಿಂದ ಅಂತಹ ಚಟುವಟಿಕೆಗಳನ್ನು ತಡೆಯುವಲ್ಲಿ ನಮಗೂ ಸಹಕಾರವಾಗುತ್ತದೆ. ನಮಗೆ ಮಾಹಿತಿ ನೀಡಿದವರ ಹೆಸರುಗಳನ್ನು ಗೌಪ್ಯವಾಗಿಡಲಾಗುವುದು. ಆ ವಿಚಾರವಾಗಿ ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಲಿಂಗದಹಳ್ಳಿ ಪೊಲೀಸ್ ಠಾಣಾ ಪಿಎಸ್ಐ ಶಶಿಕುಮಾರ್ ಹೇಳಿದರು. ಪೊಲೀಸ್ ಸಿಬ್ಬಂದಿಗಳು, ಸುಣ್ಣದಹಳ್ಳಿ ಗ್ರಾಮಸ್ಥರು ಇದ್ದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, Tv13 Karnataka. Chikkamagaluru Dattatreya ನೆಲೆಸಿದ ದತ್ತಪೀಠವಿರುವ ಚಿಕ್ಕಮಗಳೂರಿನಿಂದ ಶ್ರೀನಿವಾಸ ನೆಲೆಸಿರುವ ತಿರುಪತಿಗೆ ಹೊಸ ರೈಲಿಗೆ ಚಾಲನೆ ನೀಡಿದ ಅತ್ಯಂತ ಸಂತಸದ ಸಂದರ್ಭ. ಚಿಕ್ಕಮಗಳೂರು ಜನತೆಯ ಅನೇಕ ವರ್ಷಗಳ ಕನಸನ್ನು ಈಡೇರಿಸಿದ ಕ್ಷಣ. ಈ ಬೇಡಿಕೆಯನ್ನು ಈಡೇರಿಸಿ ಈ ನೂತನ ರೈಲಿಗೆ ಕೇಂದ್ರ ಸಚಿವರಾದ ವಿ. ಸೋಮಣ್ಣ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು. ಉಡುಪಿ ಚಿಕ್ಕಮಗಳೂರು ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ ಉಪಸಭಾಪತಿಗಳಾದ ಪ್ರಾಣೇಶ್, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಮಾಜಿ ಶಾಸಕರು ಹಾಗೂ ಜಿಲ್ಲಾ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಡಿಎಸ್ ಸುರೇಶ್, ಕಲ್ಮರುಡಪ್ಪ, ಇತರ ಮುಖಂಡರು, ಬಿಜೆಪಿ ಕಾರ್ಯಕರ್ತರು, 109 ಜನಿಕರು, ಪ್ರಯಾಣಿಕರು ಇದ್ದರು. ಚಾಲನೆಯಾದ ದಿನವೇ ಹೊಸ ರೈಲಿನಲ್ಲಿ ತಿರುಪತಿಗೆ ಹೊರಟಂತಹ ಯಾತ್ರಾರ್ಥಿಗಳು ಹುಮ್ಮಸ್ಸಿನಿಂದ ಈ ರೈಲಿನಲ್ಲಿ ಹೋದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, Tv13 Karnataka. Ajjampura ಪಟ್ಟಣ ಪಂಚಾಯಿತಿಯ ಪ್ರಥಮ ಚುನಾವಣೆ. ಅಜ್ಜಂಪುರ ತಾಲೂಕು ಘೋಷಣೆಯಾಗಿ ಗ್ರಾಮ ಪಂಚಾಯಿತಿಯು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿ ನಂತರದಿಂದ ಚುನಾಯಿತ ಜನಪ್ರತಿನಿಧಿಗಳಿಲ್ಲದೆ 4 ವರ್ಷಗಳ ಕಾಲ ಅಧಿಕಾರಿಗಳ ಆಡಳಿತದಲ್ಲಿದ್ದ ಪಟ್ಟಣ ಪಂಚಾಯಿತಿ ಚುನಾವಣೆಗೆ ಮುಹೂರ್ತ ಕೂಡಿ ಬಂದಿದ್ದು, ಸರ್ಕಾರ ಹಾಗೂ ಚುನಾವಣಾ ಅಧಿಕಾರಿಗಳು ಚುನಾವಣಾ ದಿನಾಂಕವನ್ನು ಪ್ರಕಟಿಸಿದ್ದಾರೆ. 29 ಜುಲೈ 2025 ಮಂಗಳವಾರ ಜಿಲ್ಲಾಧಿಕಾರಿಗಳು ಚುನಾವಣಾ ಅಧಿಸೂಚನೆಯನ್ನು ಹೊರಡಿಸುವರು.
ಆಗಸ್ಟ್ 5ರಂದು ನಾಮಪತ್ರವನ್ನು ಸಲ್ಲಿಸಲು ಕೊನೆಯ ದಿನಾಂಕ. ಆಗಸ್ಟ್ 6 ನಾಮಪತ್ರ ಪರಿಶೀಲನೆ ದಿನಾಂಕ. ಆಗಸ್ಟ್ 8 ಉಮೇದುವಾರಿಕೆ ಹಿಂತೆಗೆದುಕೊಳ್ಳಲು ಕೊನೆಯ ದಿನಾಂಕ. ಆಗಸ್ಟ್ 17ರಂದು ಬೆಳಿಗ್ಗೆ 7ರಿಂದ 5ರವರೆಗೆ ಚುನಾವಣೆ ದಿನಾಂಕ ನಿಗದಿಪಡಿಸಲಾಗಿದ್ದು, ಆಗಸ್ಟ್ 19ರಂದು ಮರು ಮತದಾನವಿದ್ದರೆ ಅವಕಾಶ ನೀಡಲಾಗಿದ್ದು, ಆಗಸ್ಟ್ 20ರಂದು ಬೆಳಿಗ್ಗೆ 8ರಿಂದ ಮತಗಳ ಎಣಿಕೆ ಪ್ರಾರಂಭಿಸುವುದಾಗಿ ತಿಳಿಸಲಾಗಿರುತ್ತದೆ. ಅಜ್ಜಂಪುರ ಪಟ್ಟಣದಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷೇತರ ಅಭ್ಯರ್ಥಿಗಳು ಚುನಾವಣೆ ಸ್ಪರ್ಧಿಸಲು ಆತೊರೆಯುತ್ತಿದ್ದು, ಪಕ್ಷಗಳ ಟಿಕೆಟ್ಗಾಗಿ ಮುಖಂಡರು ಹಾಗೂ ಬೆಂಬಲಿಗರ ಮೊರೆ ಹೋಗುತ್ತಿರುವುದು ಸಹಜವಾಗಿದ್ದು, ಯಾರಿಗೆ ಯಾವ ವಾರ್ಡ್ಗಳಲ್ಲಿ ಪಕ್ಷಗಳ ಟಿಕೆಟ್ ಸಿಗುತ್ತವೆಯೋ, ಯಾರಿಗೆ ಸಾರ್ವಜನಿಕರ ಆಶೀರ್ವಾದ ಲಭಿಸುತ್ತದೆಯೋ ಅವರುಗಳು ಪಟ್ಟಣ ಪಂಚಾಯಿತಿಯ ಪ್ರಥಮ ಚುನಾವಣೆಯ ಅಧಿಕಾರ ಹಿಡಿಯಲಿದ್ದಾರೆ. ಪಟ್ಟಣದಲ್ಲಿ 11 ವಾರ್ಡ್ಗಳಿದ್ದು, ಎಲ್ಲಾ ವಾರ್ಡ್ಗಳಿಗೂ ಈಗಾಗಲೇ ಮೀಸಲು ನಿಗದಿಯಾಗಿದ್ದು, ಜೂನ್ 29ರಿಂದ ಆಗಸ್ಟ್ 20ರವರೆಗೆ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿರುತ್ತದೆ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ, ಕೋಲಾರದ ವೇಮಗಲ್, ಕುರುಗಲ್, ದಕ್ಷಿಣ ಕನ್ನಡದ ಕಡಬ, ಹಾವೇರಿಯ ರಟ್ಟಿಹಳ್ಳಿ, ಕಲಬುರಗಿಯ ಕಾಳಗಿ ಪಟ್ಟಣ ಪಂಚಾಯಿತಿಗಳಿಗೆ ಚುನಾವಣೆ ಹಾಗೂ ಬೆಳಗಾವಿ ಪುರಸಭೆಯ ಉಗಾರ ಖುರ್ದಾ, ವಿಜಯಪುರದ ನಿಡಗುಂದಿ ಪಟ್ಟಣ ಪಂಚಾಯಿತಿ, ರಾಯಚೂರು, ಸಿರವಾರ ಪಟ್ಟಣ ಪಂಚಾಯಿತಿಗಳಿಗೆ ಉಪಚುನಾವಣೆ ನಡೆಯಲಿವೆ ಎಂದು ಸರ್ಕಾರದ ಅಧೀನ ಕಾರ್ಯದರ್ಶಿ ಟಿ ಮಂಜುನಾಥ ತಿಳಿಸಿದ್ದಾರೆ. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka.